Anil Ambani ಗ್ರೂಪ್ ADAG ಮತ್ತು ಯೆಸ್ ಬ್ಯಾಂಕ್ನ ಮಾಜಿ ಸಿಇಒ Rana Kapoor ಅವರನ್ನೊಳಗೊಂಡ ಬೃಹತ್ ಕಾರ್ಪೊರೇಟ್ ವಂಚನಾ ಪ್ರಕರಣವು ಇದೀಗ ಒಂದು ದೊಡ್ಡ ತಿರುವು ಪಡೆದಿದೆ. ಕೇಂದ್ರೀಯ ತನಿಖಾ ದಳ ಸಲ್ಲಿಸಿರುವ ಸಮಗ್ರ ದೋಷಾರೋಪಣ ಪತ್ರದಲ್ಲಿ ಅನಿಲ್ ಅಂಬಾನಿ ಅವರ ಮಗ Jai Anmol Ambani ಅವರನ್ನು ತನಿಖೆಯ ವ್ಯಾಪ್ತಿಗೆ ತರಲಾಗಿದೆ. ಈ ವಿಡಿಯೋವು ಮುಂಬೈನಲ್ಲಿರುವ CBI ನ ಆರ್ಥಿಕ ಅಪರಾಧ ವಿಭಾಗದ ಇತ್ತೀಚಿನ ಸಂಶೋಧನೆಗಳನ್ನು ವಿಶ್ಲೇಷಿಸುತ್ತದೆ, ಇದು ಯೆಸ್ ಬ್ಯಾಂಕ್ನ ಬೃಹತ್ ನಷ್ಟವನ್ನುಂಟು ಮಾಡಿದ ವಂಚನೆಯ ಜಟಿಲ ಜಾಲವನ್ನು ಬಹಿರಂಗಪಡಿಸುತ್ತದೆ. ಈ ಪ್ರಕರಣದ ತಿರುಳು ಒಂದು ಕ್ವಿಡ್ ಪ್ರೋ ಕ್ವೋ ವ್ಯವಸ್ಥೆಯಾಗಿದೆ. ಇಲ್ಲಿ Rana Kapoor ಅವರ ನೇತೃತ್ವದಲ್ಲಿ ಯೆಸ್ ಬ್ಯಾಂಕ್ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹತ್ತೊಂಬತ್ತರ ನಡುವೆ ರಿಲಯನ್ಸ್ ಹೋಮ್ ಫೈನಾನ್ಸ್ ಲಿಮಿಟೆಡ್ ಮತ್ತು ರಿಲಯನ್ಸ್ ಕಮರ್ಷಿಯಲ್ ಫೈನಾನ್ಸ್ ಲಿಮಿಟೆಡ್ ಸೇರಿದಂತೆ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದ ADAG ಕಂಪನಿಗಳಲ್ಲಿ ಐದು ಸಾವಿರ ಕೋಟಿಗೂ ಅಧಿಕ ಹೂಡಿಕೆ ಮಾಡಿದೆ. ಪ್ರತಿಯಾಗಿ ಕಪೂರ್ ಅವರ ಕುಟುಂಬ ಸಂಸ್ಥೆಗಳಿಗೆ ಅವರ ಪುತ್ರಿಯರಾದ ರಾಧಾ ಮತ್ತು ರೋಶ್ನಿ ಕಪೂರ್ ಮಾರ್ಗನ್ ಕ್ರೆಡಿಟ್ಸ್ ಪ್ರೈವೇಟ್ ಲಿಮಿಟೆಡ್ನ ಪ್ರವರ್ತಕರಾಗಿರುವುದನ್ನು ಒಳಗೊಂಡಂತೆ ಅಂಬಾನಿಯವರ ಕಂಪನಿಗಳಿಂದ ರಿಯಾಯಿತಿ ದರದಲ್ಲಿ ಐನೂರ ಎಪ್ಪತ್ತು ಕೋಟಿ ರೂಪಾಯಿ ಸಾಲ ಸೌಲಭ್ಯಗಳು ಲಭಿಸಿವೆ. ಹೊಸ ಆಯಾಮವು ಜೈ ಅನ್ಮೋಲ್ ಅಂಬಾನಿಯವರ ಪಾತ್ರವನ್ನು ಮೇಲೆ ಕೇಂದ್ರೀಕರಿಸುತ್ತದೆ. ಅವರು ಆ ಸಮಯದಲ್ಲಿ ರಿಲಯನ್ಸ್ ಕ್ಯಾಪಿಟಲ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿದ್ದರು. ಸಾರ್ವಜನಿಕರ ಹಣವನ್ನು ನಿರ್ವಹಿಸುವ ರಿಲಯನ್ಸ್ ನಿಪ್ಪಾನ್ ಮ್ಯೂಚುವಲ್ ಫಂಡ್ನ ಹೂಡಿಕೆ ನಿರ್ಧಾರಗಳಲ್ಲಿ ಅವರು ನೇರವಾಗಿ ಹಸ್ತಕ್ಷೇಪ ಮಾಡಿದ್ದರೆಂದು CBI ಆರೋಪಿಸಿದೆ. ಈ ಹಸ್ತಕ್ಷೇಪವು ದೋಷಾರೋಪಣ ಪತ್ರದ ಪ್ರಕಾರ SEBI ನಿಯಮಗಳನ್ನು ತಪ್ಪಿಸಲು ಹಾಗೂ ಸಾರ್ವಜನಿಕ ನಿಧಿಯ ಹೆಚ್ಚಿನ ಅಪಾಯದ ಗ್ರೂಪ್ ಘಟಕಗಳಿಗೆ ವರ್ಗಾಯಿಸಲು ಒತ್ತಾಯಿಸಿದೆ ಹಿಂದೆ ಬರೆಸಲು ಸಹಾಯ ಮಾಡಿದೆ. ಶೆಲ್ ಕಂಪನಿಗಳ ಜಾಲದ ಮೂಲಕ ನಿಧಿಯನ್ನು ವ್ಯವಸ್ಥಿತವಾಗಿ ತಿರುಗಿಸಿಕೊಳ್ಳದಿದ್ದರಿಂದ ಪರಿಣಾಮವಾಗಿ ಯೆಸ್ ಬ್ಯಾಂಕ್ನ ಎರಡು ಸಾವಿರದ ಏಳುನೂರ ತೊಂಬತ್ತೇಳು ಕೋಟಿ ರೂಪಾಯಿ ನಷ್ಟವಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಹಾಯದಿಂದ ಈ ಬ್ಯಾಂಕನ್ನು ರಕ್ಷಿಸಲಾಗಿದೆ..